Hello friends, welcome to Havi lifestyles. ಇವತ್ತಿನ ವಿಡಿಯೋನಲ್ಲಿ ನಾನು ಎಷ್ಟು ದುಡ್ಡನ್ನು ಕೂಡಿಟ್ಟಿದ್ದೆ, ಹಾಗೆ ಏನನ್ನು ನಾನು ತಗೊಂಡೆ, ಆಮೇಲೆ ಈ ದುಡ್ಡನ್ನು ಕೂಡಿಡೋಕ್ಕೆ ಎಷ್ಟು ದಿನ ಬೇಕಾಯಿತು ಅಂತ ಅಂದ್ಬಿಟ್ಟು ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೋತೀನಿ. ನಿಮಗೆ ಒಂದು ಮೋಟಿವೇಶನ್ ಸಿಕ್ತಂಗೆ ಆಗುತ್ತೆ. ನಿಮಗೆ ಗೊತ್ತಾ ಫ್ರೆಂಡ್ಸ್, ನಾನು ಯಾವುದೇ ರೀತಿ ಕೆಲಸಕ್ಕೆ ಹೋಗೋದಿಲ್ಲ. ನಾನು ಈ ದುಡ್ಡನ್ನು ಹೇಗೆ ಸೇವ್ ಮಾಡಿದೆ, ಹಾಗಾದರೆ ನನಗೆ ಯಾವ ಸಂಬಳ ಬರುತ್ತೆ ಇಷ್ಟು ದುಡ್ಡನ್ನು ಸೇವ್ ಮಾಡೋದಕ್ಕೆ ಅಂತ ನೀವೆಲ್ಲ ಅಂದ್ಕೋಬೋದು. ನಾನು ಯಾವ ರೀತಿ ದುಡ್ಡನ್ನು ಸೇವ್ ಮಾಡ್ತೀನಿ ಅನ್ನೋದನ್ನ ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ please like, share and comment ಮಾಡಿ. ಹಾಗೆ ನನ್ನ ಚಾನಲ್ನ ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಫ್ರೆಂಡ್ಸ್, ನಾನು ಈ ದುಡ್ಡನ್ನು ಸೇವ್ ಮಾಡಬೇಕು ಅಂತಂದರೆ ನಾನು ಎಲ್ಲಿಗೂ ಕೆಲಸಕ್ಕೆ ಹೋಗೋದಿಲ್ಲ. ಹಾಗಾದರೆ ಇನ್ನೆಲ್ಲಿ ಸೇವ್ ಮಾಡೋಕ್ಕಾಗುತ್ತೆ ಅಂತ ನೀವೆಲ್ಲ ಅನ್ಕೋಬೋದು. ಇದೆಲ್ಲ ದುಡ್ಡು ಬಂದು ನನ್ನ ಗಂಡನ ದುಡ್ಡೇ. ನಾನು ಈ ದುಡ್ಡನ್ನು ಹೇಗೆ ಸೇವ್ ಮಾಡ್ತೀನಿ ಅಂತಂದರೆ, ಅವ್ರೇನು ನನ್ನ ಕೈಗೆ ದುಡ್ಡು ತಂದು ಕೊಡೋದಿಲ್ಲ, ತಗೋ ಕೂಡಿಟ್ಕೊ ಅಂತ ಅಂದ್ಬಿಟ್ಟು. ಬಟ್ ಏನು ಮಾಡ್ತಾರೆ ಅಂತಂದರೆ, ಏನಾದರೂ ಬಟ್ಟೆ ತಗೋ ನಡಿ ಅಂತ ಅಂದಾಗ ನಾನು ಬೇಡ, ಅದು ಬಟ್ಟೆ ದುಡ್ಡನ್ನ ಕೊಟ್ಬಿಡಿ ನನ್ನ ಕೈಲೇ ಅಂತ ಹೇಳಿ ಇಸ್ಕೊತೀನಿ. ಯಾಕೆಂದರೆ ಬಟ್ಟೆ ಅವಶ್ಯಕತೆ ಇದ್ದರೆ ಮಾತ್ರ ತೊಗೋತೀನಿ, ಇಲ್ಲದಿದ್ದರೆ ನಾನು ತೊಗೊಳೋದಕ್ಕೆ ಹೋಗೋದಿಲ್ಲ. ಮಕ್ಕಳಿಗೂ ಅಷ್ಟೇ ಫ್ರೆಂಡ್ಸ್, ಜಾಸ್ತಿ ಬಟ್ಟೆಗಳನ್ನ ತೊಗೊಳೋದಿಲ್ಲ. ಯಾಕಂದರೆ ಯೂನಿಫಾರ್ಮ್ಗಳೇ ಇರುತ್ತೆ, ಯೂನಿಫಾರ್ಮ್ ಹಾಕ್ಕೊಂಡು ಹೋಗ್ತಾರೆ. ಮನೆ ಹತ್ರ ಹಾಕ್ಕೊಳ್ಳೋದಕ್ಕೆ, ಎಲ್ಲಾದರೂ ಹೋಗಿ ಬರೋದಕ್ಕೆ ಇರಬೇಕು ಅಷ್ಟೇ. ಯಾಕೆಂದರೆ ಯೂನಿಫಾರ್ಮಲ್ಲೇ ದಿನ ಕಳೆಯೋದ್ರಿಂದ ಅವರು ಬಟ್ಟೆ ಇವಾಗ ತೊಗೊಂಡು ಇಟ್ಕೊಂಡ್ರು ಅವ್ರಿಗೆ ಮುಂದಕ್ಕೆ ಅದು ಆಗ್ದಲೇ ಇರುತ್ತೆ. ಬೇಕಾದಾಗ ಅವಶ್ಯಕತೆ ಇದ್ದಾಗ ಮಾತ್ರ ನಾನು ಪರ್ಚೇಸ್ ಮಾಡ್ತೀನಿ. ಹೇಗೆ ಇದೆಲ್ಲ ಸಾಧ್ಯನಾ ಅಂತ ನೀವು ಅನ್ಕೋಬೋದು. ಸಾಧ್ಯ ಫ್ರೆಂಡ್ಸ್, ಮನಸ್ಸಿಗಿಂತ ದೊಡ್ಡದು ಯಾವುದೂ ಇಲ್ಲ. ಮನ್ಸು ಪಟ್ಟರೆ ನಾವು ಏನು ಬೇಕಾದರೂ ಮಾಡ್ತೀವಿ. ದುಡ್ಡನ್ನ ಕೂಡಿಡಬೇಕು ಅಂತ ಒಂದು ಸತಿ ನಾವು ಥಿಂಕ್ ಮಾಡಿದ್ರೆ ಅದನ್ನು ಮಾಡಲೇಬೇಕು. ನಮ್ಮ ಒಂದು ಆಸೆ ಅಗತ್ಯಗಳನ್ನೆಲ್ಲ ಬದಿಗಿಟ್ಟು ನಾವು ದುಡ್ಡನ್ನು ಸೇವ್ ಮಾಡಬೇಕಾಗುತ್ತೆ. ಅದು ಈಗಿನ ಕಾಲದಲ್ಲಂತೂ ದುಡ್ಡು ತುಂಬಾ ಮುಖ್ಯ. ಯಾವುದೇ ರೀತಿ ಕಷ್ಟದ ಸಮಯದಲ್ಲಿ ನಮಗೆ ದುಡ್ಡಿನ ಅವಶ್ಯಕತೆ ಬಂದೇ ಬರುತ್ತೆ. ಅದಕ್ಕೋಸ್ಕರನಾದರೂ ನಾವು ದುಡ್ಡನ್ನು ಕೂಡಿಡಲೇಬೇಕು. ಹಾಗೆ ದುಡ್ಡನ್ನು ಖರ್ಚು ಮಾಡಬೇಕು ಫ್ರೆಂಡ್ಸ್. ಏನಕ್ಕೆ ಗೊತ್ತಾ? ಒಂದು ಹೆಲ್ತಿಗೆ ಖರ್ಚು ಮಾಡಬೇಕು, ಆರೋಗ್ಯ ದೃಷ್ಟಿಯಿಂದ ಏನಾದರೂ ತರಕಾರಿಗಳು, ಹಣ್ಣುಗಳು, ಇದಕ್ಕೆಲ್ಲ ನಾವು ದುಡ್ಡು ಖರ್ಚು ಮಾಡಬೇಕು. ಏಕೆ ಅಂದರೆ ಆರೋಗ್ಯ ಫಸ್ಟು ಮೇಯ್ನು. ಆರೋಗ್ಯ ಇದ್ದರೆ ಏನು ಬೇಕಾದರೂ ಮಾಡ್ಬೋದಲ್ವ, ಅದಕ್ಕೋಸ್ಕರ ನಾವು ದುಡ್ಡನ್ನ ಖರ್ಚು ಮಾಡಬೇಕು. ಹಾಗೆ ಹೊರ್ಗಡೆ ಸಿಗುತ್ತಲ್ಲ ತಿಂಡಿಗಳು, ಅದಕ್ಕೆ ನಾವು ಕಡಿವಾಣ ಹಾಕಬೇಕಾಗತ್ತೆ. ಅಲ್ಲಿ ಹೋಗಿ ತಿನ್ನೋದು, ಆ ದುಡ್ಡನ್ನು ಸೇವ್ ಮಾಡ್ಕೊಂಡು ಮನೇಲೇ ಮಾಡ್ಕೊಂಡು ತಿಂದರೆ ಹೆಲ್ತ್ಗೂ ತುಂಬ ಒಳ್ಳೆಯದು. ಹೊರಗಡೆ ಹೋಗೋದನ್ನ ಆದಷ್ಟು ಕಡಿಮೆ ಮಾಡಬೇಕು. ಹೊರಗಡೆ ತಿಂಡಿ ತರೋದನ್ನು ಮನೆಗೆ ಅದನ್ನು ಅವಾಯ್ಡ್ ಮಾಡಿ ಆ ದುಡ್ಡನ್ನು ಸಹ ನಾವು ಕೂಡಿಡ್ಬೋದು. ನಾನು ಈ ದುಡ್ಡನ್ನು ಕೂಡಿಡಬೇಕಾದ್ರೆ ಎಷ್ಟು ತಿಂಗಳು ಬೇಕಾಯಿತು ಗೊತ್ತಾ ಫ್ರೆಂಡ್ಸ್? 6 ತಿಂಗಳು ಬೇಕಾಯಿತು ಈ ದುಡ್ಡನ್ನು ಕೂಡಿಡೋದಕ್ಕೆ. ಒಟ್ಟು ಟೋಟಲ್ಲು 10,000 ದುಡ್ಡನ್ನು ನಾನು ಕೂಡಿಟ್ಟಿದ್ದೀನಿ. 10,000 ಅಷ್ಟೇನಾ ಅಂತ ನಿಮಗೆಲ್ಲ ಅನ್ನಿಸ್ಬೋದು. 10,000 ನನಗೆ 1 ಲಕ್ಷದ ಸಮಾನ ಆಗಿರುತ್ತೆ. ಏಕೆಂದರೆ ನಾನು ದಿನ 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 ಖರ್ಚನ್ನು ಕಡಿಮೆ ಮಾಡಿ ಕೂಡಿಟ್ಟಿರೋ ಹಣ ಅಲ್ವಾ, ಅದಕ್ಕೆ ನನಗೆ ತುಂಬಾ ಖುಷಿ ಇದೆ. ಅದೇ ದುಡ್ಡಲ್ಲಿ ನಾನು ಏನು ತೊಗೊಂಡು ಬಂದಿದ್ದೀನಿ ಅಂತ ನಿಮಗೆ ತೋರಿಸ್ತೀನಿ. ನಾನು ಒಂದು ಚಿಕ್ಕದಾಗಿರೋ ಓಲೆ ತೊಗೊಂಡೆ. 10,000 ರೂಪಾಯಿಗೆ ಇನ್ನೆಷ್ಟು ಓಲೆ ಬರುತ್ತೆ ಫ್ರೆಂಡ್ಸ್. ಚಿಕ್ಕದಾಗಿರೋ ಓಲೆ ತೊಗೊಂಡು ಬಂದೆ. ಅದು ನನಗೆ ಎಷ್ಟು ಖುಷಿ ಕೊಡ್ತು ಗೊತ್ತಾ? ನಾನು ಸೇವ್ ಮಾಡಿರೋ ದುಡ್ಡಲ್ಲಿ ಒಂದು ಚಿನ್ನದ ಓಲೆನ ತೊಗೊಂಡಿದ್ದೀನಿ ಅಂತ ಅಂದರೆ ನನಗೆ ಒಂಥರ ಖುಷಿಯಾಗುತ್ತೆ ಫ್ರೆಂಡ್ಸ್. 10 ರೂಪಾಯಿ, 20 ರೂಪಾಯಿ, 50 ರೂಪಾಯಿನೂ ಸಹ ನಾನು ಚೇಂಜು ಬಿಡು, ಯಾಕೆ ಕೂಡಿಟ್ಕೋಬೇಕು ಅಂತ ನೋಡಿಲ್ಲ. ಏಕೆಂದರೆ ಎಲ್ಲದನ್ನು ತಂದು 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 ಕೂಡಿಟ್ಟು ಕೂಡಿಟ್ಟು 10,000 ಮಾಡ್ಕೊಂಡಿದ್ದೆ. ಈ ಸಣ್ಣ ಸಣ್ಣ ಇರುವೆಗಳು ಸಕ್ಕರೆನ ತಗೊಂಡು ತೊಗೊಂಡು ಹೋಗ್ಬಿಟ್ಟು ಕೂಡಿಟ್ಕೋತಾವಲ್ಲ ಫ್ರೆಂಡ್ಸ್, ಅದೇ ರೀತಿ ನಾನು ಸಹ ಚಿಕ್ಕ ಚಿಕ್ಕ ಅಮೌಂಟ್ನ ಕೂಡಿಟ್ಟು ಕೂಡಿಟ್ಟು ಇಷ್ಟನ್ನು ಮಾಡಿಕೊಂಡು ಈ ಒಂದು ಓಲೆನ ತೊಗೊಂಡೆ ಫ್ರೆಂಡ್ಸ್. ಲಾಸ್ಟಲ್ಲಿ ನಿಮ್ಮ ಮನೆಯವ್ರಿಗೆ ಹೇಳಿ, ನೋಡಿ ನಾನು ಕೂಡಿಟ್ಕೊಂಡಿರೋ ದುಡ್ಡಲ್ಲಿ ಒಂದು ಓಲೆನ ತೊಗೊಂಡೆ ಅಂತ ಅಂದ್ಬಿಟ್ಟು ಅವ್ರಿಗೂ ಸಹ ಖುಷಿಯಾಗುತ್ತೆ. ಏಕೆಂದರೆ ಅವ್ರ ಹತ್ರ ಇದ್ದಿದ್ರೆ ಅದನ್ನು ಖರ್ಚು ಮಾಡಿಬಿಡ್ತಾಯಿದ್ರು. ಅದನ್ನೇ ನಾವು ತೊಗೊಂಡು ತೊಗೊಂಡು ಈ ರೀತಿ ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡಬೇಕು. ಬಟ್ಟೆ ಮೇಲಾಗಲಿ, ಹೊರಗಡೆ ತಿಂಡಿ ಮೇಲಾಗಲಿ, ಏನಾದರೂ ಅನಗತ್ಯ ಇರೋ ವಸ್ತುಗಳ ಮೇಲೆ ಏನಾದರೂ ಹಾಕಿದರೆ ನಮಗೆ ಅದನ್ನು ಮಾರಾಟ ಮಾಡಿದ್ರೂ ನಮಗೆ ದುಡ್ಡು ಸಿಗೋದಿಲ್ಲ. ಆದರೆ ಗೋಲ್ಡ್ ಮೇಲೆ ಹಾಕಿದ್ರೆ ಆ ಥರ ಏನೂ ಆಗೋದಿಲ್ಲ, ಅದು ಕೂಡ ಸೇವಿಂಗ್ಸ್ ಆಗುತ್ತೆ. ಈ ರೀತಿ ಯೋಚನೆ ಮಾಡೋದನ್ನ ಕಲಿತು ಮನೆಯ ಗೃಹಿಣಿಯರು ದುಡ್ಡನ್ನು ಸೇವ್ ಮಾಡ್ಬೋದು ಫ್ರೆಂಡ್ಸ್. ಆಮೇಲೆ ನೀವು ಸೇವ್ ಮಾಡಿದಾಗ ಆಗುತ್ತಲ್ಲ ಖುಷಿ, ಅಷ್ಟಿಷ್ಟಲ್ಲ. ಹೀಗೆ ಹಣನ ಸೇವ್ ಮಾಡಬೇಕು ಅಂತ ಅಂದರೆ ನೀವು ಮನಿ ಟ್ರ್ಯಾಕಿಂಗ್ ಮಾಡಲೇಬೇಕಾಗತ್ತೆ. ನಾವು ಎಲ್ಲಿ ಖರ್ಚು ಮಾಡ್ತಾಯಿದ್ದೀವಿ, ಎಷ್ಟು ಖರ್ಚು ಮಾಡಿದ್ದೀವಿ, ಎಲ್ಲಿ ಉಳಿಸ್ಬೇಕು ಅನ್ನೋದನ್ನು ನೀವು ಒಂದು ಡೈರಿನಲ್ಲಿ ಬರ್ಕೊಂಡದಕ್ಕೆ ಮಾತ್ರ ಹಣನ ಉಳಿತಾಯ ಮಾಡೋಕ್ಕೆ ಸಾಧ್ಯ. ಇಲ್ಲದಿದ್ದರೆ ಉಳಿತಾಯ ಮಾಡೋದಕ್ಕೆ ಆಗೋದಿಲ್ಲ ಫ್ರೆಂಡ್ಸ್. ಅದಕ್ಕೋಸ್ಕರ ನೀವು ಮನೇಲಿ ಖರ್ಚು ಮಾಡುವಂಥ ಹಣನ ನೀವು ಬರೆದಿಟ್ಕೋಬೇಕು. ಆವಾಗಷ್ಟೇ ನೀವು ದುಡ್ಡನ್ನು ಸೇವ್ ಮಾಡೋದಕ್ಕೆ ಸಾಧ್ಯ. I hope ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊತೀನಿ ಫ್ರೆಂಡ್ಸ್. ಸ್ವಲ್ಪ ಮಟ್ಟಿಗಾದ್ರೂ ಗೃಹಿಣಿಯರಿಗೆ ಒಂದು ತಿಳುವಳಿಕೆ ಬರಲಿ ಅನ್ನೋದು ಅಷ್ಟೇ ನನ್ನ ಉದ್ದೇಶ. ಎಲ್ಲರಿಗೂ ಎಲ್ಲ ಪರಿಸ್ಥಿತಿಯಲ್ಲೂ ದುಡ್ಡನ್ನು ಸೇವ್ ಮಾಡೋದಕ್ಕಾಗಲ್ಲ. ಕೆಲವ್ರಿಗೆ ಆಗುತ್ತೆ, ಕೆಲವ್ರಿಗೆ ಆಗೋದಿಲ್ಲ. ಯಾರಿಗೆ ಕೂಡಿಡೋದಕ್ಕೆ ಸಾಧ್ಯ ಅಂಥವ್ರು ಖಂಡಿತ ಕೂಡಿಡಿ, ನಿಮಗೆ ಫ್ಯೂಚರ್ಗೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಏನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ನಾನು ನೆಕ್ಸ್ಟ್ ವಿಡಿಯೋನಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. ಇಲ್ಲಿವರೆಗೂ ಯಾರ್ಯಾರು ವಿಡಿಯೋನ ವಾಚ್ ಮಾಡಿದ್ದೀರಾ, thank you for watching.